ನಾರಾಯಣ ಎನ್ನನು ಕಾಯೋ, ನಾರದ ವರದ ಎನ್ನನು ರಕ್ಷಿಸೋ. ನಾರಾಯಣ ಎನ್ನನು ಕಾಯೋ, ನಾರದ ವರದ ಎನ್ನನು ರಕ್ಷಿಸೋ. ದುಂಡುಗಡಲೆ ಗಣಪತಿಯನ ಬಲಗೊಂಡು ಚಂದ್ರ ಸೂರ್ಯರ ಚರಣವ ನೆನೆವೆ. ಚಂದದಿ ಮತಿ ಕೊಡು ಸರಸ್ವತಿಯ ನೆನೆವೇನು. ಪಾಂಡವರ ಕಥೆಯ ವರ್ಣಿಸುವೆ ಕೇಳಿ. ಪಂಚಮುಖದ ಪರಮೇಶ್ವರನ ಬಲಗೊಂಡು ವೆಂಕಟರಮಣನೇ ಗತಿಯೆಂದು. ಪಾಂಚಾಲೆ ವಸ್ತ್ರ ಪರಿಯ ವರ್ಣಿಸುವೇನು. ಶಂಖಚಕ್ರ ಗದದಯ ಮಾಡೋ. ದ್ರುಪದರಾಯಗೆ ಸುತೆ ಯಾದೇನೆ ತಕೋ ಇಂತ. ದ್ರುಪದರೈವರಿಗೆ ಸತಿಯಾದೇನೆ ತಕೋ. ಕಪಟದ ಜೂಜ ನೀನಾಡಲ್ಯಾತಕೋ ಸ್ವಾಮಿ. ಮತಿಗೆಟ್ಟುವ ದಾರಿದಳ ತರಳೆ. ಧರ್ಮರಾಯರು ಸತ್ಯದಲ್ಲಿ ಹರೋ ತಮ್ಮ ಅಣ್ಣನ ಆಜ್ಞೆಯಲ್ಲಿರುತ್ತಿಹರೋ. ಎನ್ನಭಿಮಾನವ ಇನ್ನು ಕಾಯುವರ್ಯಾರು? ಪಾಪಿ ಸೀರೆಯ ಸೆಳೆದನೆ ಹರಿಯೇ. ಅತ್ತೆಯಲ್ಲವೇ ಗಾಂಧಾರಿ ದೇವಿಯು ಎನ್ನ, ಅತ್ತಿಗೆಲ್ಲವೇ ಸೈಂಧವನ ರಾಣಿ. ನೆರೆದ ಸಭೆಯೊಳಗೆ ಆಜ್ಞೆಯನ ತೊರೆಯಲಾರೆ. ತಿರುಗೆನ್ನ ಕಾಯೋ ಲಕ್ಷ್ಮೀ ರಮಣ. ಮಾವನಲ್ಲವೇ ಧೃತ ರಾಷ್ಟ್ರರಾಯರು ಎನ್ನ, ಭಾವನಲ್ಲವೇ ಕೌರವ ದೊರೆಯೋ. ಗುರು ಹಿರಿಯರು ನೋಡುತ್ತಲಿಹರುವಾಗ ದುಷ್ಟ ಸೀರೆಯ ಸೆಳೆದನೆ ಹರಿಯೇ. ಅಜಮೀಳಗೋಲಿದೆ ಪ್ರಹ್ಲಾದಗೆ ವರವಿತ್ತೆ ಧ್ರುವನ ಮನ್ನಿಸಿ ಗಜವನು ಕಾಯ್ದೆ. ಅರಣ್ಯದೊಳಗಹಲ್ಯ ದೇವಿಗೆ ವರವಿತ್ತೆ ನಾನಿನ್ನ ತಂಗಿ ಎಲ್ಲವೇ ಕೃಷ್ಣ. ತಂಗಿಯ ಮೊರೆ ಕೇಳುತ್ತಲೇ ಶ್ರೀಕೃಷ್ಣನು ಅಕ್ಕರದೊಳು ಮನದೊಳಗರಿತು. ಮತ್ತೆ ಚಾಕನು ಹಾಸಿ ಭಾರತಿ ಸಹಿತಲೆ ಅಕ್ಷಯದಲ್ಲಿ ರಕ್ತವಾಡಿದನೆ ಕೃಷ್ಣ. ಸಾರೆ ಚೌಕನು ಹಾಸಿ ಭಾರತಿ ಸಹಿತಲೆ ಅಕ್ಷಯದಲ್ಲಿ ರಕ್ತವಾಡಿದನೆ ಕೃಷ್ಣ. ಅಕ್ಷಯವೇನೆಂದು ಸತಿ ನುಡಿ ಕೇಳಲು ಹಸ್ತಿನಾಪುರದ ದ್ರೌಪದಿಯ ಸೀರೆ ದುಷ್ಟ ದುಶ್ಯಾಸನ ಸೆಳೆದ ಕಾರಣದಿಂದ ಅಕ್ಷಯದಲ್ಲಿ ಲಕ್ತವಾಡಿದನೆ ಕೇಳೆ. ಮಿತ್ರೇ ದ್ರೌಪದಿ ಸೀರೆ ಅಕ್ಷಯವಾಗಲಿ ಎಂದು ಅಕ್ಷಯದಲ್ಲಿ ಲಕ್ತವಾಡಿದನೆ ಕೇಳೆ. ಪಟ್ಟೆಗಳು ಹಸಿರು ಪಟ್ಟೆಗಳು ಹಳದಿ ಪಟ್ಟೆಗಳು ಹೊಂಬಟ್ಟೆಗಳು ಕೃಷ್ಣನ ನೆನೆಯಲು ಬಂದು ಜರುಗಿದವಲ್ಲಿ ಹಸ್ತಿನಾಪುರದ ದ್ರೌಪದಿಯ ಸೀರೆ. ದೇವಗಿರಿಯ ಬಣ್ಣ ಮೇರುಗಿರಿಯ ಬಣ್ಣ ಜನದ್ವಾರಕ್ಕೆ ಮಧುರೆಯ ಬಣ್ಣ. ವಾರಿಧಿ ದಾಟಲಯ್ಯೋ ಅಯೋಧ್ಯ ರಾಮರ ಬಣ್ಣ ತರತರದಲ್ಲಿ ಬಿದ್ದವು ರಾಶಿ. ನಡುವೇನೋ ಬಹಳ ಒಡೆಯ ಶ್ರೀಕೃಷ್ಣನೇ, ತಡೆಯಲಾರೇನು ಇವನ ತುಳಿಯ. ಉರುಗಬಾರದೆ ಪ್ರಾಣ ಉಳಿಯಲಾರದು ಎಂದು ತಿರುಗಿ ಮೊರೆಯಿಟ್ಟಳ ತರಳೆ. ರಟ್ಟೆ ಬೀಳಲಿ ಬಿಟ್ಟು ನಿಲುಗೆಲ್ಲ ಮುರಿದವು, ಬೆಟ್ಟುಗಳೊಡೆದು ರಕ್ತ ಸೂಸೆ ಚೆಲ್ಲಿದ. ಮೊಟ್ಟೆಯ ಕಟ್ಟಿರೋ ಪೆಟ್ಟಿಗೆಯ ತುಂಬಿರೋ ಅಟ್ಟಿರೋ ಅಣ್ಣನ ಅರಮನೆಗೆ. ಮೊಟ್ಟೆಯ ಕೊಟ್ಟುವಲಿಕೆ ನಿನ್ನಪ್ಪ ಅಮ್ಮನ ಗಂಟೆ, ಸರ್ಪನಿ ಕೊಟ್ಟರು ಮನದಣಿಯೇ. ಇಷ್ಟು ಉರುಗನಿಗ್ಯಾಕೆ ಮತ್ತೆ ಪಾರ್ಥನು ಬಂದು ಉತ್ತರಿಸುವನು ತಲೆಗಳನ್ನು. ಮಿಡಿವ ಬಾಲವು ಕೀಡಿಗಣ್ಣ ಕಾರುವ ವಿಷ, ಉರುಗ ಬಂದಿತು ಹಸ್ತಿನಾಪುರಕ್ಕೆ. ಕಾಳಿಯ ಹೆಡೆಯು ಕಂಗಳು ನಮ ಹರಿಪಾದ, ಬೋರೆಂಬರ ಭಸನಾಲಿಗೆ ಸೂಸೆ. ನೋಡಿದ ವಿದುರನು ದ್ರೋಣ ಭೀಷ್ಮರು ಎಲ್ಲ, ನೋಡಿದರು ಪುರ ಜನರೆಲ್ಲ. ನೆರೆದಿದ್ದ ಸಭೆಯಲ್ಲಿ ಊರುಗ ತಾಪೊಕ್ಕನೆ ಭರದಿ ದ್ರೌಪದಿಯ ಬಳಿಗೆ ಬಂದು, ನಾರಿಯ ನಡುವಿಗಾಭರಣವಾಗಿಯೇ ನಿಂದು ಹೆಡೆಯು ತೆರೆದು ನಿಂತನೇ ಉರುಗ. ಸೀರೆಯ ಸೆಳಿವಲಿಕೆ ಹಾವು ಕಚ್ಚುವುದೆಂದು ಬೇಡ ಬೇಡವೋ ತಮ್ಮ ಬೇಡೆ ನಾಲಿಂದು. ಸ್ವಾಮಿಯಾದ ಏಯುವಾಕೆಗೆ ಬಲವೇನು ತಲೆ ಮೂಗಿನ ಮೇಲೆ ಬೆರಳಿಟ್ಟ ಖಳನು ಎಡಬಲದಲ್ಲಿ ಒಟ್ಟಿದ ವಸ್ತ್ರದ ರಾಶಿ ಆ ಮಿತ್ರೆ ದ್ರೌಪದಿಯ ಕಂಗಳು ನೋಡಿ ಪರಿಪರಿ ವರುಣ ಬೇಡುತ್ತಲಿ ಬಟ್ಟೆಗಳಾಗಿ ಹರಿದು ಹೋದವು ವಸ್ತ್ರದ ರಾಶಿ. ಸತಿಯ ಸತ್ಯಕ್ಕೆ ಮೆಚ್ಚಿ ಪತಿವರೈವರು ಹಿಗ್ಗಿ ಸ್ಥಿತಿ ಸಾಗರವು ಉಬ್ಬಿತು ಹಿಗ್ಗಿ. ಪೃಥ್ವಿ ಆಕಾಶವು ಮನದೊಳಗಡವಾಗಿ ಸತಿ ಬಂದಳೆ ಪತಿಯರ ಬಳಿಗೆ. ನಾರಾಯಣ ಎನ್ನನು ಕಾಯೋ ನಾರದ ವರದಯನ್ನನು ರಕ್ಷಿಸೋ. ನಾರಾಯಣ ಎನ್ನನು ಕಾಯೋ ನಾರದ ವರದಯನ್ನನು ರಕ್ಷಿಸೋ. ನಾರಾಯಣ ಎನ್ನನು ಕಾಯೋ ನಾರದ ವರದಯನ್ನನು ರಕ್ಷಿಸೋ.